ಏ ಭಾಳ ಬಿರ್ಸದ ಪಾಳಿದು. ಹುಷ್.
ದಂಟೆ ಹೋಗ್ಬೇಡ್ರಲ್ಲಿ.
ಆ.
ದಂಟಿಗೆ.
ಹಾಂ.
ಹೋಗ್ತೀವಿ.
ಹೋಗಿ.
ಹೋಗಿ ಅದಕ್ಕೆ ಬಿಡ್ತಾರತ್ತ.
ಹ್ಞೂ, ಏನೇನದ ಕೆಲಸ?
ಕಳಸ, ಹತ್ತಿ ಬಿಡಿಸ, ಇದು ಹತ್ತಿ ಕ- ಇದು.
ಏನೇನು?
ಅದು ಇದು ಸತ್ತಿ ತಗಲು.
ಸತ್ತಾಗ್ಯದು.
ಹ್ಞೂ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ, ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ಶ್ರೀ ರಶೀದ್ ಮುತ್ಯಾರವರ ಒಂದು ದರ್ಗಾ ಇರತಕ್ಕಂಥ ಸ್ಥಳ narayanapur ಅಂತಕ್ಕಂಥ ಗ್ರಾಮ. ಆ ಗ್ರಾಮ ಯಾಕೆ ಹೊಂಟಿದ್ದೀನಪ್ಪ ಅಂತಂದರೆ, ಸಾಕಷ್ಟು ಸುದ್ ಸುದ್ದಿಯಲ್ಲಿ ಅದು ಟ್ರೋಲ್ ಆಗೋದು ಈ ಥರ ಆಗ್ತಿದೆ. ಆದ್ದರಿಂದ ನಾವು ನಮ್ಮೂರ ಪಕ್ಕನೇ ಇರತಕ್ಕಂಥ narayanapurನ ನೋಡದೇ ಇದ್ದರೆ ಹೇಗೆ ಅಂತೇಳಿ ನಾನು ಅಲ್ಲಿ ಸಾಕಷ್ಟು ಬಾರಿ ತಿರುಗಾಡಿದ್ದೀನಿ ಸ್ನೇಹಿತರೆ. ಆದರೆ ನನಗೆ ಗೊತ್ತೇ ಇಲ್ಲ ಆ ದರ್ಗಾ ಎಲ್ಲಿದೆ, ಏನು ಸುದ್ದಿ ಅಂತೇಳಿ. ಅದರ ಸಂಬಂಧ ಹೋಗಿ ನೋಡ್ಬೇಕಂತೇಳಿ ಒಂದು ಚಿಕ್ಕ ಆಸೆ. ನೋಡೋಣ ಹೇಗಿರುತ್ತೆ ಅಂತೇಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ನಮ್ಮ ದೋಸ್ತ ನಿಂತಿದ್ದ, ಚೆಂಡು ಹೂವಿನ ಸಸಿಗಳನ್ನು ನಡೆಸಿ ಕೃಷಿ ಮಾಡ್ತಾವನೆ. ತುಂಬ ರೋಡಿಗೆ ಸಖತ್ತಾಗಿ ಕಾಣ್ತಿದೆ. ಹಾಗೆ ಮುಂದುವರೆದು ಗಣಗಾಪುರ ರೋಡ್ ಇದು. ಇನ್ನು ಇಲ್ಲೇ ಕ್ರಾಸಲ್ಲಿ ಹೊಳಬೇಕು ಸ್ನೇಹಿತರೆ. ಇದು narayanapurಕ್ಕೆ ಹೋಗ್-, ಹೋಗುವ ಒಂದು ಹಾದಿ. ಇಲ್ಲಿ ನಾವೆಲ್ಲ ಚಿಕ್ಕವರಿದ್ದಾಗ ಒಂದನೇ ಹಿಡಿದು ಹತ್ತನೇ ತನ ಸ್ಕೂಲ್ ಹೋಗುವಾಗ ಇದೇ ರೋಡ್ ರೂಟಲ್ಲಿ ಓಡಾಡಿದ್ವಿ. ಒಂದಿಷ್ಟು ಚಿಕ್ಕ ನೆನಪುಗಳು. ಇಲ್ಲಿ ತುಂಬ ಸಖತ್ತಾಗಿವೆ ಪ್ಲೇಸ್ಗಳು ನೋಡಲಿಕ್ಕೆ ಸ್ನೇಹಿತರೆ. ಇಲ್ಲಿ ಕೆನಲ್ ಇದೆ. ಈ ಕೆನಲ್ನಿಂದ ಸೀದಾ ರೋಡು ಅದು narayanapurಕ್ಕೆ ಹೋಗುವ ಒಂದು ರೋಡು. ಇದು ಈ ಕಡೆ ಬೇರೆ ಊರು ಹೋಗುತ್ತೆ, ಮೊಗನೈಟಗ, ಹರ್ನಾಳು, ಈ ಥರ ಒಂದು ಹಳ್ಳಿಗಳು ಹೋಗ್ತವೆ. ಸೀದಾ ಹಿಡಿದು ನಾವು ಬಂದೆವು. ಈ ರೂಟ್ ಹಿಡಿದು ಬಂದಾಗ ರೋಡೇನೋ ಅಷ್ಟೇನೂ ಸರಿ ಇಲ್ಲ ಸ್ನೇಹಿತರೆ, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಕೆಟ್ಟೋಗಿದೆ. ಆದರೂ ಕೂಡ ಪರವಾಗಿಲ್ಲ. ಜೇವರ್ಗಿಯ ಕಟ್ಟ ಕಡೆಯ ಗ್ರಾಮ ಸ್ನೇಹಿತರೆ ಇದು. ಬೌಂಡ್ರಿ narayanapur ಅಂತಕ್ಕಂಥದ್ದು ಜೇವರ್ಗಿಯ ಕ ಇದೇ narayanapur, ಜೇವರ್ಗಿಯ ಕಟ್ಟ ಕಡೆಯ ಗ್ರಾಮ. ಇಲ್ಲಿ ಸಾಕಷ್ಟು ಜನ ಹೋಟೆಲಲ್ಲಿ ಕುಂತು ಚಹಾ ಕುಡಿತಾ ಕುಂತಿದ್ರು. ಈ ಕಡೆ ದರ್ಗಾ ಎಲ್ಲಿದೆ ಅಂತ ಕೇಳಿದಾಗ ಹೇಳಿದ್ರು ಅವರು, ಇಲ್ಲೇ ಇದೆ ಹೋಗಿ ಅಂತೇಳಿ. ಅಷ್ಟೇನು ಊರಲ್ಲಿ ಅಷ್ಟೇನು ಅವರಿಗೆ ಕ್ರೇಜ್ ಇಲ್ಲ ಅಂತ ಅನ್ನಿಸ್ತು ನನಗೆ. ಬೇರೆ ಊರಿಂದ ಭಕ್ತಾದಿಗಳು ಜಾಸ್ತಿ ಬರ್ತಾರಂತ ಅನಿಸುತ್ತೆ. ಸೊ ಇಲ್ಲಿ ನೋಡಿದ್ರೆ ಪಾಳಿ ಭಾಳ ಜನ ಹಚ್ತಾರಂತ ಸ್ನೇಹಿತರೆ. ಪಾಳಿ ಸಿಗ್ಬೇಕಂದ್ರೆ ಭಾಳ ಟೈಮ್ ತಗೋತೆ. ಇಲ್ಲಿ ಇದೇ ದರ್ಗಾ ಅವ್ರದ್ದು, ರಶೀದ್ ಮುತ್ಯ ಅವ್ರ ದರ್ಗಾ ಇದು. ಇಲ್ಲಿ ನಾವು ಬಂದೆವು, ಖಾಲಿ ಖಾಲಿ ಇತ್ತು. ಬಟ್ ಇಲ್ಲಿ ಪಾಳಿ ನೋಡಿ ಸ್ನೇಹಿತರೆ, ಅಮಾವಾಸ್ಯೆ ದಿನ ಬರೋರು ಮುಂಚಿತವಾಗಿ ಎರಡು ದಿನಕ್ಕಿಂತ ಮೂರು ದಿನಕ್ಕಿಂತ ಮುಂಚೆನೇ ಈ ಒಂದು ಪಾಳಿ ಸರದಿ ಹಚ್ಚಿರೋದು.
ಅಲ್ಲಿರೋರನ್ನು ಕೇಳಿದ್ರೆ ಇನ್ನೂ ನಾಳೆ ದಿನ ಎಲ್ಲ ಫುಲ್ ಆಗುತ್ತೆ, ನಿಮಗೆ ಮುತ್ತೆಯವರು ಸಿಗೋದು ತುಂಬ ಕಷ್ಟ ಅಂತ ಹೇಳಿದ್ರು. ಅದಕ್ಕೆ ನಾವು ನಮ್ಮೂರ ಕಡೆ ಮತ್ತೆ ಪಯಣ ಬೆಳೆಸಿದೆವು. ನಾನು ಮುತ್ತೆಯವರನ್ನು ನೋಡ್ಲಿಕ್ಕೆ ಹೋಗಿಲ್ಲ, ಆ ದರ್ಗಾವನ್ನು ನೋಡ್ಲಿಕ್ಕೆ ಹೋಗಿದ್ದೆ. ಆದರೂ ಕೂಡ ಆ ಒಂದು ದರ್ಗಾ ಅಷ್ಟೇನು ಚೆನ್ನಾಗಿಲ್ಲ ಅಂತ ಹೇಳೋಕೆ ಪರವಾಗಿ ಹೇಳೋಕೆ ಹೋಗೋದಿಲ್ಲ. ಚೆನ್ನಾಗಿದೆಯೋ ಇಲ್ಲವೋ ಅಂತೇಳಿ ಅವರು ಹೋಗಿ ಬಂದವರು ಹೇಳ್ತಾರೆ. ಅದು ನಮಗೆ ಅವರವರ ಭಕ್ತಿಗೆ ಬಿಟ್ಟಿದ್ದು. ನಾನಂತೂ ಕೇಳಿಲ್ಲ, ಹೇಳಿಲ್ಲ. ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಸೈನ್ಯ, ಇವರು ನಮ್ಮ ಅಕ್ಕ ತಂಗಿಯರ ಮಕ್ಕಳು. ನನ್ನ ಮಗಳನ್ನು ನೋಡಿ ಹೇಗೆ ರೇಗಿಸ್ತವ್ರೆ. ಮನೆಯಲ್ಲಿ ಇವ್ರದ್ದು ಹಾವಳಿ ಇದ್ದಿದ್ದೆ. ಇವರು ಅವರು ಇವರು ಅಂತೇಳಿ ಜಗಳ ತೆಗೆಯೋದು, ಹೊಡೆದಾಡೋದು, ಇದು ಕಾಮನ್ ಚಿಕ್ಕ ಮಕ್ಕಳಿದ್ದಲ್ಲಿ. ಊಟ ಮಾಡಿ ಎದ್ದು ಹೋಗೋಣ ಅಂತ ಬಂದರೆ ಇಲ್ಲಿ ನೋಡಿ ಕುರಿ ಮರಿ ಮೇಲ್ಗಡೆ ಹೆಂಗೆ ಸಿಕ್ಕಾಕೊಂಡು ಬಿಟ್ಟಿದೆ. ಅಲ್ಲಿ ನೋಡಿ, ಅದನ್ನು ಎಬ್ಬಿಸ್ಬೇಕಂದ್ರೆ ತುಂಬ ಹರಸಾಹಸ ಪಟ್ಟೆವು. ಪಾಪ ಅದು ಕುತ್ತಿಗೆ ಏನಾದರೂ ಮಾಡ್ಕೊಂಡು ಬಿಡುತ್ತೆ ಅಂತೇಳಿ ಭಯ. ಅದು ಬೇರೆ ಯಾರ್ದೋ ಕುರಿ, ನಮ್ಮ ಕುರಿ ಅಲ್ಲ. ಆದರೂ ಕೂಡ ತೆಗೆದೆವು ಸ್ನೇಹಿತರೆ ಅದನ್ನು ಅಲ್ಲಿಂದ.